ಸ್ವಾಮೀಜಿಗಳಾದಂಥ ಶ್ರೀ ವೇಣುಗೋಪಾಲ ಸ್ವಾಮೀಜಿ ಸರ್ ಅವರೇ ಹಾಗೂ ತರಬೇತಿಯನ್ನು ಎಂ ಆರ್ ಪಿ ಆಗಿ ಆಗಮಿಸಿದಂಥ ಕಾರ್ತಿಕ್ ಸರ್ ಅವರೇ ಹಾಗೂ ನಮ್ಮ ಯಾದಗಿರಿ ಜಿಲ್ಲೆಯ ಅಕ್ಷರ ಫೌಂಡೇಶನ್ನ ಕೋಆರ್ಡಿನೇಟರ್ ಆದಂಥ ಪುನೀತ್ ಅವರೇ ಹಾಗೂ ಕ್ಲಸ್ಟರ್ ಆಫ್ ಎಕ್ಸಲೆನ್ಸಿ ಆಲ್ಗೇರ ಮತ್ತು ಆ, ಅಲ್ಲಿಪುರ್ ಕ್ಲಸ್ಟರ್ನ ಆ, ಅಕ್ಷರ ಫೌಂಡೇಶನ್ನ ಕೋಆರ್ಡಿನೇಟರ್ ಅವರೇ ಹಾಗೂ ಆ, ಮುಖ್ಯವಾಗಿ ಇಲ್ಲಿ ಆಗಮಿಸಿದಂಥ ಎಲ್ಲ ಆ, ಸ್ವಯಂ ಸೇವಕರೇ, ಪೋಷಕರೇ, ಎಸ್ ಡಿ ಎಂ ಸದಸ್ಯರೇ, ಅಧ್ಯಕ್ಷರೇ, ಗ್ರಾಮ ಪಂಚಾಯತ್ ಸದಸ್ಯರೇ, ನಿಜವಾಗ್ಲೂ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ. ಇದರಲ್ಲಿ ಸಮುದಾಯದ ಸಹಭಾಗಿತ್ವ ಅಂತಕ್ಕಂಥದ್ದು ಇವ್- ಇವರ ಒಂದು ಕಾರ್ಯಕ್ರಮ. ಸಮುದಾಯದ ಸಹಭಾಗಿತ್ವ ಅಷ್ಟು ಆ, ಸರಳವಾಗಿ ಏನಂತಂದ್ರೆ ಆ, ಇಷ್ಟೊಂದು ಜನ ಬರ್ತಾರಂತಕ್ಕಂಥದ್ದು ನಮ್ಮ ನಿರೀಕ್ಷೆ ಇರಲಿಲ್ಲ. ಆದ್ರೆ ಬಹಳಷ್ಟು ಜನ ಏನಂತಂದ್ರೆ ಎರಡು ಕ್ಲಸ್ಟರ್ ಇಲ್ಲಿರೋದು ಹಾಲ್ಗೆರೆ ಮತ್ತು ಅಲಿಪುರ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸ್ವಯಂ ಸೇವಕರನ್ನ ಸಹಿತ ಇವರನ್ನ ತಮ್ಮ ಇವರ ತಮ್ಮೆಲ್ಲರನ್ನ ಕರೆಸಿದ್ದು ಬಹಳ ಸಂತೋಷ. ಈ ಒಂದು ಮಕ್ಕಳ ಒಂದು ಆ, ಏಳಿಗೆಗಾಗಿ ಪೋಷಕರ ಜವಾಬ್ದಾರಿ ಸಹಿತ ಏನಂತಂದ್ರೆ ಅಷ್ಟೇ ಪ್ರಮುಖವಾದಂತಕ್ಕಂಥ ತಮ್ಗೆಲ್ಲ ನಮ್ಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಈ ಒಂದು ನಿಟ್ಟಿನಲ್ಲಿ ಈ ಅಕ್ಷರ ಫೌಂಡೇಶನ್ ಇಲ್ಲಿಯವರೆಗೆ ಏನ್ ಮಾಡ್ತಾ ಇದೆ ಅಂತಂದ್ರೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಗಣಿತ ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಾ ಇದೆ. ಈಗ ಸುಮಾರು ಐದು ವರ್ಷಗಳಿಂದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸುತ್ತಮುತ್ತಲಿನ ಶಾಲೆಗಳು, ಸರ್ಕಾರಿ ಶಾಲೆಗಳು, ಸರ್ಕಾರಿ ಮಕ್ಕಳಿಗೆ ಏನಂತಂದ್ರೆ ಗಣಿತ ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಿದ್ದು. ಇದರಲ್ಲಿ ತಾಲೂಕ್ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತ್ ಸಹಿತ ಒಳಗೊಂಡು ತಾಲೂಕ್ ಪಂಚಾಯತಿಂದ ಗ್ರಾಮ ಪಂಚಾಯತ್ನಿಂದ ಅಂತಂದ್ರೆ ಬಹುಮಾನ ಕೊಡಿಸ್ತಕ್ಕಂಥ ಕೆಲಸ ಸುಮಾರು ಐದು ವರ್ಷಗಳಿಂದ ನಡೆದಿದೆ. ಈ ಸಲ ಸಹಿತ ಏನಂತಂದ್ರೆ ಗ್ರಾಮ ಪಂಚಾಯತ್ ಮಟ್ಟದಲ್ಲೆಲ್ಲ ಈಗ ಪ್ರತಿಯೊಂದು ಶಾಲೆಗಳಲ್ಲಿ ಮಾಡ್ಬೇಕಂತಕ್ಕಂಥ ಉದ್ದೇಶವನ್ನ ಈ ಅಕ್ಷರ ಫೌಂಡೇಶನ್ ಹೊಂದಿದೆ. ಇದಕ್ಕಾಗಿ ಏನಂತಂದ್ರೆ ಈ ವರ್ಷ ಆ, ಅನುಕೂಲವಾಗುವಂತೆ ಹನ್ನೊಂದು ನೂರ ನಲವತ್ನಾಲ್ಕು ಕಿಟ್ಗಳು ಸಹಿತ ನಮಗೆ ಈ ಒಂದು ಅಕ್ಷರ ಫೌಂಡೇಶನ್ ಮತ್ತು ಇಲಾಖೆಯಿಂದ ಬಂದಿವೆ. ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪುನಃ ಹೊಸ ಕಿಟ್ಗಳು ಅಂತಂದ್ರೆ ನಾಲ್ಕೈದು ತರಗತಿಗಳೇ ಈಗಾಗಲೇ ಸರಬರಾಜಾಗಿವೆ. ಇವುಗಳನ್ನು ಬಳಸ್ತಕ್ಕಂಥ ಎಲ್ಲ ಏನಂತಂದ್ರೆ ತರಬೇತಿ ಈಗಾಗಲೇ ನಮ್ಮ ಶಿಕ್ಷಕರಿಗಾಗಿದೆ. ಅದನ್ನ ನಾವು ಅಚ್ಚುಕಟ್ಟಾಗಿ ಏನಂತ ಶಾಲೆಯಲ್ಲಿ ಬಳಸಿ ಮಕ್ಕಳಿಗೆ ಗಣಿತ ಬೋಧನೆ ಮಾಡ್ತಕ್ಕಂಥ ಕೆಲಸ ನಡೆದು. ಅಂದ್ರೆ ವಿಶೇಷವಾಗಿ ಈ ವರ್ಷ ಸ್ವಯಂ ಸೇವಕರ ಹಣಕಾಸಿನ ನಿರ್ವಹಣೆ ತರಬೇತಿ ನಮಗೂ ಏನ್ ಹೇಳ್ತಾರಪ್ಪ ಅಂತಕ್ಕಂಥದ್ದಿತ್ತು. ಆದ್ರೆ ಅದರಲ್ಲೇ ನಿಪುಣರಾಗಿರ್ತಕ್ಕಂಥ ಬಹಳಷ್ಟು ಏನಂತಂದ್ರೆ ಆ ತ- ಪರಿಣಿತಿ ಪಡೆತಕ್ಕಂಥ ಒಂದು ಕಾರ್ತಿಕ್ ಸರ್ ಅವರು ಈಗ ಹೇಳ್ಕೊಟ್ರು ಸರ್ ತಮ್ಗೆಲ್ಲ ಹಣಕಾಸಿನ ಸರ್ ಒಂದು ಸ್ವ- ಒಂದು ನಾಲ್ಕು ಮಾತಿನಲ್ಲಿ ಸ್ವಾಮೀಜಿಯವರು ಬಹಳ ಅಚ್ಚುಕಟ್ಟು. ಅವ್ರು ವಿಪ್ರೋ ಕಂಪನಿಯಲ್ಲಿ ಏನಂತಂದ್ರೆ ಕೆಲಸ ಮಾಡಿದವರು ಸರ್ ಸ್ವಾಮೀಜಿಯವರು. ಅದಕ್ಕಾಗಿ ಅವರು ಬಹಳ ಎಕ್ಸಲೆಂಟು. ಆದರೂ ತಮಗೆ ಹಣಕಾಸು ನಿರ್ವಹಣೆ ಹೇಗಿರಬೇಕು, ನಾವು ಅದಕ್ಕೆ ಏನೇನು ಆಗತಕ್ಕಂಥದ್ದು ಒಂದು ಎರಡು ಮಾತಿನಲ್ಲಿ ಹೇಳಿದ್ರು. ವಿವರವಾದ ಮಾಹಿತಿಯನ್ನ ಏನಂತಂದ್ರೆ ಕಾರ್ತಿಕ್ ಸರ್ ತಮಗೆಲ್ಲ ಕೊಡ್ತಾ ಇದ್ದಾರೆ. ಈ ಒಂದು ಅಕ್ಷರ ಫೌಂಡೇಶನ್ನ ಒಂದು ಕಾರ್ಯಕ್ರಮಗಳು ಇದೇ ರೀತಿ ಏನಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಮುಂದುವರಿಲಿ, ಇವೆಲ್ಲ ಮುಂದಿನ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತ ಆಶಿಸ್ತಾ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.